ಅಯೋಧ್ಯೆಯಿಂದಲೇ ಗ್ರೌಂಡ್ ರಿಪೋರ್ಟ್ ಅನ್ನ ಪಡ್ಕೊಳ್ತಾ ಇದ್ದೀವಿ. ನಮ್ಮ ಪ್ರತಿನಿಧಿ ಭಾವನಾ ಮತ್ತು ಶ್ರೀಕಂಠ ಶಾಸ್ತ್ರಿಗಳು ಕೂಡ ಅಲ್ಲಿದ್ದಾರೆ. ಅಲ್ಲಿನ ಹೇಗಿದೆ ಚಿತ್ರಣ ಅನ್ನೋದನ್ನ ಪಡ್ಕೊಳ್ತಾ ಹೋಗೋಣ. ಎಸ್ ಭಾವನಾ, ನಿಮ್ಮ ಸುತ್ತಮುತ್ತಲು ಬಹಳಷ್ಟು ಜನ ಉತ್ಸುಕರು ಕಂಡು ಬರ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ, ಏನ್ ಅನುಭವ ಸಿಗ್ತಾ ಇದೆಯಂತೆ ಅವರಿಗೆ ಅಂತ?
ಭಾವನ ಭಾವನ ಒಂದು ಪ್ರಶ್ನೆ ಇತ್ತು. ನಾವು ಕಳೆದ ಹದಿನೈದು ದಿನಗಳಿಂದ ಪಾಲಿಟಿಕ್ಸು, ಅವ್ರು ಬರಲ್ಲ ಇವ್ರು ಬರಲ್ಲ, ಕೆಲ ಸ್ವಾಮೀಜಿಗಳು ಬಹಿಷ್ಕಾರ ಹಾಕ್ತಾ ಇದ್ದಾರೆ, ಇವೆಲ್ಲ ಚರ್ಚೆ ನಾವು ವಿವಾದಗಳನ್ನು ನೋಡ್ತಾ ಇದ್ವಿ. ಡಸ್ it matter to ಇವತ್ತು ಯಾರು ಅಯೋಧ್ಯೆಯಲ್ಲಿ ದರ್ಶನಕ್ಕೆ ಬಂದಿದ್ದಾರೆ, ಇವತ್ತು ಯಾರು ಅಯೋಧ್ಯೆಯ ಬಾಲರಾಮನ ಮೂರ್ತಿಯನ್ನು ಕಣ್ತುಂಬೋದಕ್ಕೋಸ್ಕರ ಮೊದಲನೇ ದಿನವೇ ಬಂದ, ಅವ್ರಿಗದು ಮ್ಯಾಟರ್ ಆಗತ್ತಾ ಅಥವಾ ನಾವೇ ಚರ್ಚೆ ಮಾಡ್ತಾ ಇದ್ದೀವ ಜಾಸ್ತಿ?
ಪ್ರಶಾಂತ್, ಇದು ಬರೀ ರಾಜಕೀಯ ವಲಯದಲ್ಲಿ ಮಾತ್ರ ಚರ್ಚೆ ಆಗ್ತಾ ಇರೋ ವಿಷಯ ಪ್ರಶಾಂತ್. ನಾನಿಲ್ಲಿ ಬಂದವ್ರನ್ನ ಒಂದಷ್ಟು ಜನ ಮಾತಾಡಿಸ್ದೆ, ಹಾಗೆ ಸುಮ್ಮನೆ ಕೂತಿದ್ದವ್ರನ್ನು ಹೋಗಿ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿಸ್ದೆ. ಏನ್ ಅನ್ಸುತ್ತೆ, ಯಾರು ಬರ್ತಾ ಇಲ್ವಂತೆ ಪೊಲಿಟಿಷಿಯನ್ಸ್, ಆಮೇಲೆ ನಾವು ಬರಲ್ಲ ಅಂತ ಕೆಲವು ಪೀಠಾಧಿಪತಿಗಳು ಹೇಳ್ತಾ ಇದ್ದಾರೆ, ಏನ್ ಕತೆ ಅಂತ ಹೇಳಿದ್ರೆ, ಅರೆ ಅವ್ರು ಬರ್ಲಿಲ್ಲ ಅಂದ್ರೆ ಬರೋದ್ ಬೇಡ ರೀ, ನಾವು ನಾಮ್ ನಾವು ರಾಮನಲ್ಲ ನಾವು ದರ್ಶನ ಮಾಡ್ತೀವಿ, ನಾವು ಅದಕ್ಕೋಸ್ಕರ ಕಾಯ್ತಾ ಇದೀವಿ, ಇಟ್ಟಿರ್ಲಿಲ್ವಾ ಎಪ್ಪತ್ತೈದು ವರ್ಷ ಟೆಂಟ್ನಲ್ಲಿ, ಈಗ ನಮ್ಮ ರಾಮಲಲ್ಲಾಗೆ ಒಂದು ಸೂರು ಅಂತ ಆಗಿದೆ, ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೆ ಹಾಗೆ ಒಂದಷ್ಟು ಜನನ ಕೇಳಿದಾಗ ಪ್ರಶಾಂತ್ ಸ್ಪಷ್ಟವಾಗಿ ಗೊತ್ತಾಗಿದ್ದು ಪಾಲಿಟಿಕ್ಸ್ ಇಲ್ಲಿ ವರ್ಕ್ ಆಗಲ್ಲ ಅಂತ. ರಾಮಲಲ್ಲಾನ ವಿಷಯದಲ್ಲಿ ಪಾಲಿಟಿಕ್ಸ್ ವರ್ಕ್ ಆಗಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಯ್ತು ಪ್ರಶಾಂತ್. ಒಂದಷ್ಟು ಜನರನ್ನ ಮಾತಾಡಿಸಿದಾಗ ಎಲ್ಲರೂ ಹೇಳಿದ್ದದೆ, ನಾವು ಬಂದಿರೋದು ರಾಮನ ದರ್ಶನಕ್ಕೆ, ನಾವು ಮಾಡೇ ಹೋಗ್ತೀವಿ, ಯಾರು ಬಂದ್ರು ಬರದೇ ಇದ್ರು ನಮಗ್ ಫರಕ್ ಆಗಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಇಲ್ಲಿ ಪ್ರತಿ ಮನೆ ಮನೆಯಲ್ಲೂ ಪ್ರಶಾಂತ್, ಈ ನಿನ್ನೆ ನಿನ್ನೆ ದೀಪಾವಳಿ ಆಚರಿಸಿದ್ರು. ನಿನ್ನೆ ಬೆಳಗ್ಗೆ ಲೈವ್ ಚಾಟ್ ನಲ್ಲಿ ಒಬ್ರು ಮಾತಾಡ್ತಾ ಇದೇ ಮಾತು ಹೇಳಿದ್ರು, ನಮಗೆ ಇವತ್ತು ದೀಪಾವಳಿ, ನಮಗೆ ಇವತ್ತು ದೀಪಾವಳಿ ಅಂತ. ಆದ್ರೆ ಸಂಜೆ ಅಯೋಧ್ಯೆನ ಒಂದು ಸುತ್ತ ಹಾಕಿದಾಗ ಗೊತ್ತಾಗಿದ್ದು ಅದು ಬರೀ ಮಾತಲ್ಲ ಪ್ರಶಾಂತ್, ಅವರು ನಿಜವಾಗ್ಲೂ ದೀಪಾವಳಿ ಆಚರಿಸ್ತಾ ಇದ್ರು ಅಂತ. ಹಾಗಾಗಿ ಇಲ್ಲಿ ಪಾಲಿಟಿಕ್ಸು, ವಿವಾದ, ಚರ್ಚೆ ಇಲ್ಲಿ ಯಾವುದಕ್ಕೂ ಆಸ್ಪದ ಇಲ್ಲ ಪ್ರಶಾಂತ್. ಇಲ್ಲಿ ಇರೋದು ರಾಮಲಲ್ಲಾ ಜಪ, ರಾಮಲಲ್ಲಾ ದರ್ಶನ ಅಷ್ಟೇ.
ಎಸ್, ಬಾ ಆ ಬಾಲರಾಮನ ದರ್ಶನವನ್ನ ಪಡೆದು ಬಂದಂತವರ ಅನುಭವ ಕೇಳ್ತಾ ಇದ್ವಿ ನಾವ್ ಆಗ್ಲೇ ಮಾತನಾಡ್ತಿದ್ರು ಕನ್ನಡಿಗರು ಕೆಲವರು ಸಿಕ್ಕವರು, ತಮ್ಮ ಹಿಂದಿರುವಂತವರೆಲ್ಲ ಏನ್ ಹೇಳ್ತಿದ್ದಾರೆ ಅಂತ.
ನಿಮ್ಮ ಹಿಂದ್ಗಡೆ ಇದ್ದಾರೆ ಅವ್ರನ್ನ ಮಾತಾಡಿಸಿ.
ಮಾತಾಡ್ತೀನಿ, ಎಲ್ಲ ಕನ್ನಡಿಗರಿದ್ದಾರೆ. ಪ್ರತಿಮಾ ಪ್ರತಿಮಾ ಇಲ್ಲಿ ಬಹಳಷ್ಟು ಜನ ಕನ್ನಡಿಗರಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ.
ಓ ಓಕೆ.
ನಮಸ್ಕಾರ, ಎಲ್ಲಿಂದ?
ಆ, ನಮಸ್ಕಾರ, ನಾನು ಗುಲ್ಬರ್ಗಾದಿಂದ ಆ, ರಾಜಶೇಖರ್ ಅಂತ. ಮಾರ್ನಿಂಗ್ ಐದು ಗಂಟೆಗೆ ದರ್ಶನಕ್ಕೆ ಬಂದಿದ್ದು, ರಾಮ್ ರಾಮಲಲ್ಲಾ ದರ್ಶನ ಆಗಿದೆ.
ದರ್ಶನ ಆಯ್ತು, ಹೆಂಗನಸ್ತು?
ತುಂಬ ಚೆನ್ನಾಗಿದೆ. ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಬಂದು ರಾಮಲಲ್ಲಾ ದರ್ಶನ ತಗೊಂಡು ಹೋಗಬೇಕು ಅಂತ. ಆಮೇಲೆ ನರೇಂದ್ರ ಮೋದಿ ಅವ್ರಿಗೂ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ, ನಮ್ಮ ಹಿಂದೂಗಳಿಗೆ ಇಷ್ಟೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ರಾಮಲಲ್ಲಾ ದರ್ಶನಕ್ಕೆ ಅಂತ.
ಸರ್, ನಾನು ನಿಮ್ಮನ್ನು ಮೂರ್ನಾಲ್ಕು ದಿನಗಳಿಂದ ಅಯೋಧ್ಯೆಯಲ್ಲಿ ನೋಡ್ತಾ ಇದ್ದೀನಿ.
ನನ್ನ
ಅಯೋಧ್ಯ ನೆಲದಲ್ಲಿ ಓಡಾಡ್ತಿದ್ದೀರಿ ನಿನ್ನೆಯಿಂದ.
ನಿನ್ನೆಯಿಂದ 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 ಓಡಾಡ್ತಾ ಇದ್ದೀನಿ ನಿನ್ನೆಯಿಂದ ಓಡಾಡ್ತಾ ಇದ್ದೀನಿ.
ಓಕೆ,
ನನ್ನ ಹೆಸರು ಮುರಳೀಕೃಷ್ಣ ಅಂತೇಳಿ, ನಾನು ಪತ್ರಕರ್ತ, ಬಳ್ಳಾರಿಯಿಂದ ಬಂದಿರೋದು. ಅಯೋಧ್ಯೆಗೆ ನಾನು ಇದು ಎರಡನೇ ಬಾರಿ ನನ್ನ ಭೇಟಿ ಇದು.
ಈಗ ಏನ್ ವ್ಯತ್ಯಾಸ ಅನಿಸ್ತಿದೆ?
ಮೊದಲನೇ ಬಾರಿ ಬಂದಾಗಲೂ ಇವಾಗಿನ್ಗೂ ಅಜಗಜಾಂತರ ವ್ಯತ್ಯಾಸ. ಎಷ್ಟು ಸ್ವಚ್ಛತೆ ಇದೆ, ರಸ್ತೆಗಳು ವಿಶಾಲವಾಗಿವೆ, ಆಮೇಲೆ ಜನರ ಮನೋಭಾವನೆಯೂ ಬದಲಾಗಿದೆ. ಆಮೇಲೆ ಇಲ್ಲಿ ಇಷ್ಟೆಲ್ಲ ಲಕ್ಷಾಂತರ ಜನರು ಇದ್ದರೂ ಕೂಡ ಯಾವುದೇ ಒಂದು ಅಹಿತಕರ ಘಟನೆ ಆಗದೆ ನಿನ್ನೆ ರಾಮಲಲ್ಲನ ಪ್ರತಿಷ್ಠಾಪನೆ ಆಯಿತು. ಅದರಿಂದ ನನಗೆ ತುಂಬ ಸಂತೋಷ ಆಗಿದೆ. ಕಣ್ಣಲ್ಲಿ ಎಷ್ಟು ನೀರು ಬಂತು ಅಂತಂದರೆ, ಇದು ಶತಮಾನಗಳ ಕನಸಾದ ರಾಮ ಮಂದಿರದ ನನಸು ಇವತ್ತು ನಮ್ಮ ಜೀವಿತಾವಧಿಯಲ್ಲಿ ಆಗ್ತಾ ಇದೆ. ನಾವೆಷ್ಟು ಪುಣ್ಯವಂತರು, ಈ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿ ಇದ್ದೀವಿ. ಆಮೇಲೆ ಇವತ್ತು ನನ್ನ ಜನ್ಮದಿನ, ಈ ಜನ್ಮದಿನ ಹಾಂ ಧನ್ಯವಾದ.
ಓ, ಜನ್ಮದಿನ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಅಮೆರಿಕಾದಿಂದ ಬಂದಿದ್ದಾರೆ ಸರ್.
ಭರತ್ ಶಾಸ್ತ್ರಿ.
ಸರ್, ಹೇಗನ್ನಿಸ್ತು ಅಯೋಧ್ಯ?
ಅಗತ್ಯ ಇಲ್ಲ. ನಮಸ್ಕಾರ, ನನ್ನ ಹೆಸರು ಭರತ್ ಶಾಸ್ತ್ರಿ ಅಂತ.
ನಮಸ್ಕಾರ.
ನಾನು ಮೈಸೂರಿನವನು, ಸದ್ಯಕ್ಕೆ ಅಮೆರಿಕಾ ವಾಸಿ. ಈ ಕಾರ್ಯಕ್ರಮಕ್ಕೋಸ್ಕರ, ದರ್ಶನಕ್ಕೋಸ್ಕರ ಅಂತ ನಾನು ಬಂದಿದ್ದೀನಿ. ಆ, ಅದು ದೊಡ್ಡ ವಿಷಯ ಅಲ್ಲ, ರಾಮ ಕರೆಸ್ಕೊಂಡ ಬಂದಿದ್ದೀನಿ.
ನೀವು ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ನಾನು ಶ್ರೇಯಸ್ ಆಚಾರ್ಯ ಅಂತ, ಮೂಲತಃ ಉಡುಪಿ ನೀಲಾವರದವನು, ಬೆಂಗಳೂರಿನಿಂದ ಬಂದಿದ್ದೀನಿ. ನಾನು ಈ ಸಂದರ್ಭದಲ್ಲಿ ಒಂದು ವಿಷಯ ಮಾತ್ರ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ಪೀಳಿಗೆ ಮೇಲೆ ಪೀಳಿಗೆ ಎಷ್ಟೋ ಜನರ ಆಹುತಿ, ಎಷ್ಟೋ ಜನರ ಪರಿಶ್ರಮದಿಂದ ನಮಗೆ ಸಿಕ್ಕಿರೋ ಸೌಭಾಗ್ಯ. ಅವ್ರನ್ನೆಲ್ಲ ನೆನೆಸ್ಕೊಂಡು ಶ್ರೀರಾಮನ ದರ್ಶನಕ್ಕಾಗಿ ಬಂದಿದ್ದೀವಿ. ಮೋದಿಜಿ, ಯೋಗಿಜಿ ಅವ್ರಿಗೆಲ್ಲ ಧನ್ಯವಾದ ಹೇಳ್ತಾ ಶ್ರೀರಾಮ್ ಶ್ರೀರಾಮನ್
ಮಣ್ಣು ಮಣ್ಣು ತಗೊಂಡು ಹೊಂಟಿದ್ವಿ.
ಮಣ್ಣು ತಗೊಂಡ್ ಬಂದಿದ್ರ?
ಅರೇ ವಾ, ಶ್ರೀರಾಮನ್ ಸಲುವಾಗಿ ಎರಡು ಪದ, ಎರಡು ಸಾಲು ಹಾಡ್ಬಿಡ್ತೀನಿ.
ಮಣ್ಣು ಮಣ್ಣು ರಾಮ ಜನ್ಮಭೂಮಿ.
ಹಾಡಿ ಹಾಡಿ ಹಾಡಿ.
ಶ್ರೀರಾಮಚಂದ್ರ ಕೃಪಾಲು ಭಜು ಮನ ಹರಣ ಭವ ಭಯ ದಾರುಣಂ ನವಕಂಜ ಲೋಚನ ಕಂಜ ಮುಖ ಕರ ಕಂಜ ಪದ ಕಂಜಾರುಣಂ ಕಂದರ್ಪ ಅಗಣಿತ ಅಮಿತ ಛವಿ ನವನೀಲ ನೀರದ ಸುಂದರಂ ಕಂದರ್ಪ ಅಗಣಿತ ಅಮಿತ ಛವಿ ನವನೀಲ ನೀರದ ಸುಂದರಂ ಪಟಪೀಠಮಾನಹು ತಡಿತ ರುಚಿ ಶುಚಿ ನೌಮಿ ಜನಕ ಸುತಾವರಂ ಪಟಪೀಠಮಾನಹು ತಡಿತ ರುಚಿ ಶುಚಿ ನೌಮಿ ಜನಕ ಸುತಾವರಂ ಶ್ರೀರಾಮಚಂದ್ರ ಕೃಪಾಲು ಭಜು ಮನ ಹರಣ ಭವ ಭಯ ದಾರುಣಂ.
ಪಟಪೀತವಾನ ವಾಹ್, ಚೆನ್ನಾಗಿದಲ್ಲ. ಜನಕ ಸುತಾವರ ಚಂದ್ರ ಕೃಪಾಲು.
ಬಹಳ ಬಹಳ ಸುಂದರವಾಗಿ ಹಾಡಿದ್ರಿ.
ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಜಯ.
ಒಂದ್ ಒಂದೇ ಒಂದ್ ನಿಮಿಷ ಸರ್.
ಹಾಂ.
ಸರ್, ಎಲ್ಲಿಂದ ಬಂದಿದ್ದೀರಿ?
ನಮ್ಮದು ಜಡಿಯ ಗ್ರಾಮ, ಮಹೇಶ್ವರ ಹೋಬಳಿ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹಾ,
ನನ್ನ ಹೆಸರು ಗೋವಿಂದಪ್ಪ ಅಂತ. ಹಿಂದೂಗಳಿಗೆ ಒಳ್ಳೆ ರಾಮ ಜನ್ಮಭೂಮಿ ಮೋದಿಯವರು ಮಾಡಿದ್ದಾರೆ. ಇದನ್ನು ಒಂದಿಷ್ಟು ಲಕ್ಷಾಂತರ ಜನ ಬಂದು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ, ಅಷ್ಟೇ ಸಾಕು. ನಮ್ಮ ಜಡಿಯ ಗ್ರಾಮಸ್ಥಕ್ಕೆ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.
Madam, आप कहाँ से हो?
आ, हम देवभूमि उत्तराखंड जी, उत्तराखंड के सीमांत सीमांत जनपद है पिथौरागढ़, वहाँ से आए हैं।
उत्तराखंड से आए हैं। कैसा लग रहा है अयोध्या आज?
दो दिन से यहीं पर हैं। अब क्या बताएं, आप समझ रहे हैं खुशी, ये खुशी ये सोलह श्रृंगार से आपको नजर आ रही होगी, क्योंकि लगता है कि आपको भी मुझे भी सबको लग रहा है कि हमारे जीवन का सबसे बड़ा पर्व हम आज मना रहे हैं।
दिख रहा है, दिख।
और शायद
आप तो कौशल्या लग रही हैं।
हाँ, मैंने खुद इस बात को महसूस किया है। और मैं क्या बताऊं, एक माह पूर्व मैंने स्वप्न में श्री राम को बाल रूप में दर्शन भी किए थे। उसी दिन मुझे पता चल गया था कि मैं जरूर जिस दिन यहाँ पर प्राण प्रतिष्ठा होगी पहुंचूंगी। और मेरे आने का कोई पास नहीं था, कुछ नहीं था, मैं कैसे आई मुझे खुद भी नहीं पता।
बहुत सुंदर उत्तर दक्षिण पूरा पश्चिम आप लोगों के अंदर जो मैं भाव देख रहा हूँ, कई बार लोग बोलते हैं कि ये राम कहाँ के, राम पूरे भारत के हैं, पूरे विश्व के हैं। दक्षिण कार सेवा में भी मैंने सुना कि दक्षिण भारत का योगदान बहुत था। आप लोगों की भाषा सुनकर, प्रेम देखकर मुझे मैं गदगद हो गया। आपको प्रणाम है, सबका मंगल हो, आपका भी मंगल हो, पूरे विश्व का मंगल हो, यही हमारी कामना है।
Thank you, thank you, thank you. Jai Shriram, Jai Shriram. ಮಣ್ ಮಣ್ಣೆಲ್ಲಿ ಹೇಳಿ, ಮಣ್ಣಿನ ಬಗ್ಗೆ ಹೇಳ್ತಿದ್ರಿ, ಹೇಳಿ.
ಆ್ಯಕ್ಚುಲಿ ಮನೆಯಿಂದ ಊರ ಕಡೆಯಿಂದ ಜನ ಹೇಳ್ತಿದ್ರು, ರಾಮ ಜನ್ಮಭೂಮಿಯಿಂದ ಮಣ್ಣು ತಗೊಂಬನ್ನಿ, ಮಣ್ಣು ತಂದರೆ ಪುಣ್ಯ.
ಹಾ, ರಾಮ ಜನ್ಮಭೂಮಿ ಮಣ್ಣಿದು. ಓ ಹೋ ಹೋ ಹೋ.
ಎಸ್, ನಮ್ಮದು ಮಂದಿರ ಕೆಳಗಡೆಯಿಂದ ಮಣ್ಣು ತೊಗೊಂಡಿದ್ದೀವಿ. ಸೊ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
ಭಾವನಾ ಭಾವನಾ ಈ ಭಾವಭಕುತಿಯ ನಡುವೆ ಪ್ರಶಾಂತ್ ಅವರದೊಂದು ಸ್ಪೆಷಲ್ ಡಿಮ್ಯಾಂಡ್ ಇದೆ,
ಇದು ಇಲ್ಲಿಯ ಭಕ್ತಿ, ಇಲ್ಲಿಯ ಭಾವ.
ಭಾ ಭಾವನಾ, ಹೇಗೂ ರಾಮ ಜನ್ಮಭೂಮಿಯಲ್ಲಿದ್ದೀರಿ,
ಸ್ಪೆಷಲ್ ಡಿಮ್ಯಾಂಡ್ ಇದೆ ಪ್ರಶಾಂತ್ ಅವ್ರ ಕಡೆಯಿಂದ.
ಹಾ,
ನನಗೆ ಗೊತ್ತು ನಿಮಗೂ ರಾಮ ಭಜನೆ ಇಷ್ಟ ಅಂತ. ಒಂದು ನಾಲ್ಕು ಸಾಲನ್ನು ಗುನುಗುಣಿಸೋದಾದರೆ, ನಾನು ಅನೇಕ ಬಾರಿ ಪತ್ರಕರ್ತರಿಗೆ ಹಾಡಿ ಅಂತ ಪ್ರಶ್ನೆ ಕೇಳಲ್ಲ, ಆದರೆ ಇದೊಂದು ವಿಶೇಷ ಸಂದರ್ಭ ಅದರಿಂದ ಕೇಳ್ತಾ ಇದ್ದೀನಿ.
ಪ್ರಶಾಂತ, ನಿಮ್ಮ ನಿಮ್ ನಿಮ್ಮ ಕೋರಿಕೆಯಿಂದ ಒಂದು ಭಾಗ್ಯ ನನಗೆ ಅಂತ ಅನ್ಸತ್ತೆ. ರಾಮ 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 ನೀಲಿ ಮೇಘ ಶ್ಯಾಮ ರಾವ ರಘುಕುಲ ಸೋಮ భద్రాచల శ్రీరామ మా మనసు వెరబూసే ప్రతి సుమగానం నీకేలే నిరతం నిరతం పూజించే మాతో దాగుడు మూతలు నీకేలా రెప్పలు మూయక కురిచాను కన్నుల ఎదుటికి రావేలా రామా.
ನಮ್ಮ ಗಜಾನನ್ ಶರ್ಮಾ ಅವರು ಬರೆದಿರ್ತಕ್ಕಂಥ ಹಾಡಿನ ನಾಲ್ಕು ಲೈನ್ಗಳು.
ರಾಮ ಇನ್ನಷ್ಟು ಬೇಕು ಅನ್ನೋ ಕೋರಿಕೆ ಎಲ್ಲಾ ಕಡೆ ಇದೆ ಭಾವನಾ, ಹಾಗಾಗಿ ಇನ್ನಷ್ಟು ಬೇಕು ನಿಮ್ಮ ಹಾಡು ಅಂತ.
ಓ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದೋ ರಾಮ. ರಾಮ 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 ರಾಮ. ಒಳಿತಿ ನಡೆ ಮುನ್ನಡೆವ ವರವ ಕೊಡು ರಾಮ, ಸೆಳೆತಕ್ಕೆ ಸಿಗದಂಥ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯ ಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ Rama. Thank you, thank you Prashanth. ನಾನು ಭಾವ ನನ್ನ I am getting emotional. ಅಯೋಧ್ಯೆಯಲ್ಲಿ ನಿಂತು ಈ ಭಕ್ತರ ನಡುವೆ ಹಾಡು, different different experience.
Bhavana, ಅಯೋಧ್ಯೆಯಲ್ಲಿ ಲಡ್ಡು ಪ್ರಸಾದ ಸಿಗುತ್ತೆ, ತಗೊಂಡು ಬನ್ನಿ.
Thank you Prashanth. ನಿಮ್ಮ ಕೋರಿಕೆಯಿಂದ ನನ್ನ ನನ್ನ ಆಸೆ ಈಡೇರ್ತು.
ಭಾವನಾ, ಅಯೋಧ್ಯೆಯಲ್ಲೂ ಕೂಡ ಸ್ಪೆಷಲ್ ಲಡ್
ನನಗೆ ನಿನ್ನೆನೆ ಸಿಕ್ಕಿದೆ ಅದು ರಾಮ.
ಹಾಂ ಲಡ್ಡು ಪ್ರಸಾದ ತೆಗೆದುಕೊಂಡು ಬನ್ನಿ ಬರುವಾಗ.
ಪ್ರಶಾಂತ್, ನಿನ್ನೆ ರಾಮ ಮಂದಿರದಿಂದಲೇ ಪ್ರಸಾದ ಸಿಕ್ಕಿದೆ, ನಿಮಗೋಸ್ಕರ ತರ್ತೀನಿ ಪ್ರಶಾಂತ್.
ಎಸ್ ಎಸ್ ಈ ಈ ದರ್ಶನದ ಬಗ್ಗೆ ಭಾವನಾ ಒಂದು ಕ್ವಿಕ್ ಕ್ವೆಶನ್ ಅಂದ್ರೆ ಟೈಮಿಂಗ್ಸ್ ಹೇಗಿದೆ, ಎಷ್ಟು ಗಂಟೆಗೆ ಹೋಗಬಹುದು, ಯಾವ ರೀತಿ ದರ್ಶನಕ್ಕೆ ಅವಕಾಶ ಈಗ ಜನರಿಗೆ ಹೋಗಿ ತಲುಪಿ ಅಲ್ಲಿ ಪಾಸ್ ಏನಾದ್ರು ತಗೊಳ್ಬೇಕಾಗತ್ತಾ, ಏನ್ ಪ್ರೊಸೀಜರು ಅಂತ?
ಸದ್ಯದ ಮಟ್ಟಿಗೆ ಪ್ರತಿಮಾ, ಜನರ ಭಾವನೆಗಳನ್ನ ಇಲ್ಲಿನ ಟ್ರಸ್ಟ್ ಅರ್ಥ ಮಾಡ್ಕೊಂಡಿದೆ. ಹಾಗಾಗಿ ನಿಮಗೆ ಒಂದು ಗಂಟೆಯಲ್ಲಿ ದರ್ಶನ ಆಗ್ತಾ ಇದೆ. ಕೆಲವಾರು ಜನ ನಿನ್ನೆ ರಾತ್ರಿಯಿಂದಲೇ ಇಲ್ಲೇ ಕಾಯೋದಕ್ಕೆ ಶುರು ಮಾಡ್ಬಿಟ್ಟಿದ್ರು. ನಾವು ಒಳಗಡೆ ಮಂದಿರ ದರ್ಶನ ಮಾಡ್ಕೊಂಡು ಆಚೆ ಬರ್ತಾ ಇದ್ದ ಹಾಗೆ ಅಲ್ಲೇ ನಿಂತಿದ್ರು, ಹೋಗೋದಕ್ಕೆ ರೆಡಿನೇ ಇರಲಿಲ್ಲ. ಬಹಳಷ್ಟು ಜನ ನನ್ನ ಜೊತೆ ಮಾತಾಡ್ತಾ ಹೇಳಿದ್ರು ಎರಡೂವರೆ ರಾತ್ರಿಯಿಂದ ನಾವು ಕಾಯ್ತಾ ಇದ್ವಿ ಅಂತ. ಇನ್ನು ಕೆಲವರು ಹೇಳಿದ್ರು ಬೆಳಗ್ಗೆ ಏಳು ಗಂಟೆಗೆ ಓಪನ್ ಆಯ್ತು, ಆದ್ರೆ ಐದು ಗಂಟೆಯಿಂದ ಕಾಯ್ತಿದ್ವಿ ಅಂತ. ಒಂದು ಗಂಟೆಯಲ್ಲಿ ದರ್ಶನ ಆಗ್ತಿದೆ ಪ್ರತಿಮಾ. ನಾನು ನಾನು ಆಗ್ಲೇ ಹೇಳಿದಾಗೆ ನೋ ರೆಸ್ಟ್ರಿಕ್ಷನ್ಸ್, ಯಾವುದೇ ರೆಸ್ಟ್ರಿಕ್ಷನ್ಗಳು ಇಲ್ಲ ಅಲ್ಲಿ.
ಎಸ್
ಆದ್ರೆ ಎಲೆಕ್ಟ್ರಾನಿಕ್ ಐಟಮ್ಸ್ ಒಂದನ್ನೇ ತಗೊಂಡು ಹೋಗ್ಬಾರ್ದು. ಬಹಳ ಸಲೀಸಾಗಿ ದರ್ಶನ ಆಗ್ತಾ ಇದೆ, ಎಲ್ರಿಗೂ ಒಂದು ಒಳ್ಳೆ ದರ್ಶನ ಆಗ್ತಾ ಇದೆ ಅನ್ನೋದು ಇಲ್ಲಿವರೆಗೆ ಬಂದಿರೋ ಮಾಹಿತಿ ಪ್ರತಿಮಾ.
ಎಸ್ ಎಸ್ ಭಾವನಾ, ತಮಗೂ ದರ್ಶನ ಆಗ್ಲಿ, ತಾವು ಕೂಡ ತಮ್ಮ ದರ್ಶನ ಇಲ್ಲೂ ಕೂಡ ಬೇಗ ಆಗ್ಲಿ. ಜೊತೆಗೆ ಪ್ರಶಾಂತ್ ಹೇಳಿದಾಗೆ ಲಡ್ಡು ಜೊತೆ ಬನ್ನಿ ಅಂತ ಆಶಿಸ್ತೀನಿ. ಅದ ಜೊತೆಗೆ ಆದಷ್ಟು ಆ ಎಲ್ಲ ಅನುಭವದ ಜೊತೆಗೆ ಬನ್ನಿ, ಆ ಅನುಭವದ ಬುತ್ತಿಯನ್ನು ನಿಮ್ಮಿಂದ ಪಡ್ಕೊಳ್ತೀವಿ. Thank you so much Bhavana, ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಕ್ಕೆ. ಎಸ್, ಅಲ್ಲಿ ನಿನ್ನೆ ಕೂಡ ನಾವು ಗಮನಿಸಿದ್ವಿ, ಬಹಳ ದೊಡ್ಡ ಸೆಲೆಬ್ರಿಟಿಗಳ ದಂಡೆ ಹರಿದು ಬಂದಿತ್ತು. ಅಲ್ಲಿ ನೋಡ್ತಾ ಇದ್ರೆ ಎಲ್ಲರೂ ವಿ ಐ ಪಿಗಳೇ, ಆದ್ರೆ ಬಂದವರೆಲ್ಲರೂ ಕೂಡ ಬಂದಿದ್ದು ಭಕ್ತರಾಗಿ. ಅದೇ ರೀತಿಯಲ್ಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಕೂಡ ದಂಪತಿ ಸಮೇತ ಬಂದಿದ್ರು. ಏನ್ ಹೇಳಿದ್ರು, ಅವರ ಅನುಭವವನ್ನ suvarna news ಜೊತೆ ಹಂಚ್ಕೊಂಡಿದ್ದಾರೆ. ಆ ಮಾತುಗಳನ್ನ ನಿಮ್ಮೆದುರಿಗೆ ಇಡ್ತೀವಿ ಒಂದು ಪುಟ್ಟ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.